ರೈತರು ನಾವು ನಮ್ಮ ಬಡ್ಜೆಟ್ ನೋಡ್ಕೊಬೇಕು ಮೊದಲು. ಇನ್ವೆಸ್ಟ್ಮೆಂಟ್, ಆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೆದರೋ ಅಂಥವ್ರು ಇನ್ವೆಸ್ಟ್ಮೆಂಟ್ ಏನಪ್ಪ ಇದಕ್ಕೆ ಆಗುತ್ತೆ, ಒಂದು 20,000 ರೂಪಾಯಿ ಆಗುತ್ತೆ, 50,000 ಆಗುತ್ತೆ, ಲಕ್ಷ ಆಗುತ್ತೆ ಅಂತ ಯೋಚನೆ ಮಾಡೋರು. ಇಲ್ಲ, ಮಣ್ಣಿನಲ್ಲೇ ಮಾಡ್ಬೋದು. ಮಣ್ಣು ಏನಿದೆ ಎಲ್ಲಾದರೂ ಒಂದು ಬದುವಿನಲ್ಲಿ ಒಂದು ಅರ್ಧ ಅಡಿ ಅಥವಾ ಒಂದು ಅಡಿ ಮಣ್ಣು ತೆಗೆದ್ಬಿಟ್ಟು ಅದನ್ನೇ ಏರ್ ಹಾಕಿದ್ರೆ 2 ಅಡಿ ಆಗುತ್ತೆ. ಬಟ್ ಏನು ಸಮಸ್ಯೆ ಅಂದರೆ ಅಕ್ಕಪಕ್ಕ ಮರಗಳಿದ್ದರೆ ಬಂದು ಬೇರುಗಳು ಬಂದು ತಿನ್ನುತ್ತೆ. ಬಟ್ ನಾವು ಗೊಬ್ಬರ ಮಾಡೋದು ಗಿಡಗಳಿಗೆ ಆಗೋದ್ರಿಂದ ಏನು ಅದಕ್ಕೆ ತೀರಾ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮಣ್ಣಿಂದಲೂ ಮಾಡ್ಕೊಬೋದು. ಇಲ್ಲ ನಾವೇನಾದರೂ ಬೇಡ ವ್ಯವಸ್ಥಿತವಾಗಿ ಮಾಡ್ತೀವಿ ಅಂದರೆ, ನೀವು ರೈತರು ನಾವು ಸ್ವಂತ ಬಂಡವಾಳದಲ್ಲೇ ಮಾಡ್ತೀವಿ ಅಂದರೆ, ನಾನು ಇದು ಸಿಮೆಂಟ್ ಸ್ಲ್ಯಾಬಲ್ಲಿ ಮಾಡಿದ್ದೀನಿ. ಈಗ ಚಪ್ಪಡಿ ಕಲ್ಗಳು ಚಪ್ಪಡಿ ಸಿಗುತ್ತೆ, ಅಡಿಕೆ ಚಪ್ಪಡಿನೇ ಹಾಸ್ಬೋದು, ನಿಲ್ಲಕ್ಕೂ ಚಪ್ಪಡಿನೇ ಬಳಸ್ಕೊಬೋದು. ಬಟ್ ಇದು ನಾವು ಇಲಾಖೆ ಸಹಾಯಧನ ಸಿಗುತ್ತೆ ಮಾಡಬೇಕು ಅಂದರೆ ಇಲಾಖೆಯವರು ಗೈಡ್ಲೈನ್ಸ್ಗಳು ಇರ್ತವೆ, ಮಾರ್ಗ ಆ ರೀತಿಯೇ ಮಾಡಬೇಕಾಗುತ್ತೆ. ಬಟ್ ಈ ಯೂನಿಟು 19-20ರಲ್ಲಿ ಕೃಷಿ ಇಲಾಖೆಯಲ್ಲಿ ಒಂದು 7,500 ಸಹಾಯಧನ ಕೊಟ್ಟಿದ್ದರು. ಯೂನಿಟ್ ಕಾಟ್ ಏನು 15,000 ರೂಪಾಯಿ ಇತ್ತು. ಬಟ್ ಅದು 50% ಸಹಾಯಧನ ಸಿಕ್ಕಿತ್ತು. ಆ ಯೂನಿಟೆಲ್ಲ ನಾನು ಮಾಡಿದ್ದೀನಿ.
ಅಂದರೆ ಈಗ ಯಾರೋ ಈ ಬಜೆಟ್ ಅಂದರೆ ಅವ್ರಿಗೆ ಶಕ್ತಿ ಇರಲ್ಲ ಅಂತ ರೈತರು ನೆಲದಲ್ಲೇ ಮಣ್ಣಲ್ಲೇ ಮಾಡ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಮಣ್ಣಲ್ಲೇ ಮಾಡ್ಕೊಬೋದು. ಹೌದು. ಇಲ್ಲ ನೀವು ನಾವು ಓನ್ ಬಂಡವಾಳದಾಗ ಮಾಡ್ತೀವಿ ಅಂದರೆ ಕಲ್ಲು ಚಪ್ಪಡಿನೇ ಹಾಕ್ಕೊಬೋದು, ಆ ರೀತಿಯೂ ಮಾಡ್ಬೋದು ನಾವು.
ಓಕೆ.
ಇಲ್ಲ ಅಂದರೆ ನೀವು ಇಲ್ಲಿ ಇನ್ನೊಂದು ಯೂನಿಟ್ ಮಾಡಿದ್ದೀನಿ, ನೋಡ್ಬೋದು ನಿಮ್ಮ ಮುಂದೆ.
ಹ್ಞೂ.
ಅದನ್ನ ಹಾಲು ಬ್ರಿಕ್ಸಲ್ಲಿ ಮಾಡ್ಸಿದ್ದೀನಿ,
ಓಕೆ, ಅದನ್ನು ತೋರಿಸಿ ಅವರೇ, ನಾನು ನೋಡ್ತೀನಿ ಅದನ್ನು.
ಅದನ್ನು ತೋರಿಸ್ತೀನಿ.
ಓಕೆ.
ಇದಕ್ಕೆ ಇದು ಸಿಮೆಂಟ್ ಸ್ಲ್ಯಾಬಲ್ಲಿ ಮಾಡ್ಸಿದ್ದೀನಿ.
ಸಿಮೆಂಟ್ ಸ್ಲ್ಯಾಬ್ ಅಲ್ವರ ಇದು?
ಸಿಮೆಂಟ್ ಸ್ಲ್ಯಾಬ್ ನಾನು ಇದನ್ನ ಕಂಬಿ ಕಟ್ಟಿಸಿ ಸ್ಲ್ಯಾಬ್ ನಾನೇ ಸ್ಲ್ಯಾಬ್ ರೆಡಿ ಮಾಡಿಸ್ತೀನಿ.
ಹಾಂ ಹಾಂ, ನೀವು ರೆಡಿ ಮಾಡಿಸಿದ್ರಾ ಇದು?
ಇಲ್ಲಿ ಲೋಕಲಾಗಿ ಸ್ಲ್ಯಾಬ್ ರೆಡಿ ಮಾಡಿಸಿದ್ದೆ.
ಓಕೆ ಓಕೆ. ಹ್ಞೂ, ಚೆನ್ನಾಗಿದೆ, ಬಂದೋಬಸ್ತಾಗಿದೆ.
ರೈತರು ಒಂಥವು ಮಾಡ್ಕೊಂಡ್ರೆ ಕನಿಷ್ಠ 4 ತೊಟ್ಟಿ ಮಾಡ್ಕೊಳ್ಳಿ. ಇಂಥವು 4 ತೊಟ್ಟಿ ಇದ್ದರೆ ಒಂದು ಕಡೆ ಹಾಕ್ತಿದ್ರೆ ಒಂದು ಕಡೆ ಹಾಕ್ತಿರುತ್ತೆ, ಒಂದು ಖಾಲಿ ಇರ್ಬೇಕು ಯಾವಾಗಲೂ, ಮೆಟೀರಿಯಲ್ ಆಗ್ತಾ ಇರಬೇಕು, ಒಂದು ರೆಡಿ ಆಗ್ತಾ ಇರಬೇಕು.
ಹಾಂ ಹಾಂ, ಒಂದು ಕಡೆ 4 ತೊಟ್ಟಿ ಮಾಡಬೇಕು. ಹಾಂ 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 ಹಾಂ. ಅಂದರೆ ಒಂದು ತೊಟ್ಟಿನಲ್ಲಿ ಗೊಬ್ಬರ ಬಂದಿತ್ತಂದರೆ ಇನ್ನೊಂದು ಕಡೆ ರೆಡಿ ಆಗ್ತಾ ಇರಬೇಕು ಅಂತ ಇರಬೇಕು. ಓಕೆ.
ಆ ರೀತಿದು ಒಂದು 4 ಯೂನಿಟ್ ಮಾಡಿದರೆ ಇಂಥವು 2 ಮಾಡಿದರೆ 1 ಎಕರೆ ಅಥವಾ 2 ಎಕರೆ ಬಿಸ್ನೆಸ್ ಮಾಡ್ಬೋದು ನಾವು ರಾ ಮೆಟೀರಿಯಲ್.
ಹ್ಞೂ ಹ್ಞೂ. Okay okay.
ಅವರ ಜಮೀನಿನ ವಿಸ್ತೀರ್ಣ ತಕ್ಕನಾಗಿ ಅಲ್ಲಲ್ಲೇ ಮಧ್ಯದಲ್ಲಿ ಕೃಷಿ ತ್ಯಾಜ್ಯ ತರೋಕ್ಕೂ ಸಮಸ್ಯೆ ಆಗಬಾರ್ದು, ಕೂಡಿಕ್ಕೆಣಕ್ಕೂ ಮತ್ತು ಗೊಬ್ಬರ ಇದು ಮಾಡೋಕ್ಕೂ ಸಮಸ್ಯೆ ಆಗ್ಬೋದು.
ಹ್ಞೂ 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 ಹ್ಞೂ.
ಸೆಂಟ್ರಲ್ಲಿ ಮಾಡ್ಕೊಂಡು ಡಿಸ್ಪ್ಯಾಚ್ ಮಾಡೋಕ್ಕೂ ಸಮಸ್ಯೆ ಆಗಬಾರ್ದು, ಎಲ್ಲ ಹತ್ರದಲ್ಲಿ ಮಾಡ್ಕೊಬೋದು.
ಅಂದರೆ ಡಿಸ್ಪ್ಯಾಚ್ ಮಾಡಲಿಕ್ಕೆ, ಅದನ್ನು ವಿತರಣೆ ಮಾಡೋಕ್ಕೂ ತೊಂದರೆ ಆಗಬಾರ್ದು. ಮತ್ತು ಎಲ್ಲ. ಹಾಂ.
ಅಡಿಕೆ ಮಾಡೋರು ಒಂದು 9 ಅಡಿ ಅಂತರದಲ್ಲಿ ಇದ್ದರೆ ಮಧ್ಯೆ 5 ಅಡಿ ನಾವು ಬಳಸ್ಕೊಬೋದು.
ಓಕೆ. ಹ್ಞೂ
ನಮಗೇನು ನೆರಳು ಬೇಕಾಗೋದು ಬೇಸಿಗೆಯಲ್ಲಿ 3 ತಿಂಗಳು ಮಾತ್ರ.
ಹ್ಞೂ
ಆವಾಗ ಒಂಚೂರು ನೆರಳು ನೋಡ್ಕೊಂಡ್ರೆ ಮಳೆಗಾಲದಲ್ಲಿ ಏನೋ ನೆರಳಿನ ಅವಶ್ಯಕತೆ ಇರೋದಿಲ್ಲ.
ಹ್ಞೂ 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 ಹ್ಞೂ
ನೀವೇನು ಪ್ರಕಾರ ಮಾಡಿ ನೆಲಕ್ಕೆ ಚಪ್ಪಡಿ ಹಾಕೋದು ಒಳ್ಳೇದು.
ಹ್ಞೂ. ಹಾಂ, ಅಂದರೆ ನೆಲಕ್ಕೆ ಹುಳಗಳು ಹೋಗ್ದಾರ ಇರ್ತಿ.
ಹುಳುಗಳು ಸಂದೆಯಲ್ಲಿ ಬೇಕಾದ್ರೆ ಹೋಗ್ಲಿ, ಸಮಸ್ಯೆ ಇಲ್ಲ.
ಹ್ಞೂ
ಅದು ಮಣ್ಣು ತಿನ್ಕೊಂಡು ತಿನ್ಕೊಂಡು ಇನ್ನೂ ಗುದುರಾಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಗುದುರಾಗೋದು ಮತ್ತು ನಾವು ಬೇರೆ ಇನ್ನೇನೇ ಹಾಕಿದ್ರು ಚಪ್ಪಡಿ ಬಿಟ್ಟು ನಾವು ಗುದ್ಲಿಲಿ ಕೆಲಸ ಮಾಡೋಕ್ಕೆ ಹೋದಾಗ ಎದ್ದು ಹೋಗುತ್ತೆ.
ಹ್ಞೂ
ಹೆಚ್ಚಿಗೆ ದಿನ ಕಾಂಕ್ರೀಟ್ ಹಾಕಿದ್ರೆ ಮತ್ತೊಂದು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ತಳಕ್ಕೆ ಮಾತ್ರ ಚಪ್ಪಡಿ ಹಾಕೋದು ಒಳ್ಳೆಯದು.
ಹಾಂ.
ಉಳಿಕೆ ನೀವು ಏನಾದರೂ ಮಾಡ್ಕೊಳ್ಳಿ.
ಹ್ಞೂ
ವಾಲ್ಗಳು ಬೇಕಾದ್ರೆ ಅವರು ಹಾಲು ಬ್ರಿಕ್ಸಲ್ಲಿ ಮಾಡ್ಕೊಳ್ಳಿ, ಇಲ್ಲ ಕಾಂಕ್ರೀಟ್ ವಾಲ್ ಹಾಕ್ಕೊಳ್ಳಿ, ಇಲ್ಲ ಏನಾದ್ರು ಬೇಕಾದ್ರೂ ಮಾಡ್ಕೊಳ್ಳಿ, ಯಾವ ರೀತಿನಾರು ವಾಲ್ ಸ್ಟ್ರಕ್ಚರ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ. ಓಕೆ.
ಆಳ 2 ಅಡಿಗಿಂತ ಹೆಚ್ಚಾಗಬಾರ್ದು, ಮ್ಯಾಕ್ಸಿಮಮ್ 2.5 ಅಡಿ. ಅಗಲನೂ ಅಷ್ಟೇ, ತುಂಬ ಅಗಲ ಆದ್ರೆ 10 ಅಡಿ 15 ಅಡಿ ಅಗಲ ಆದ್ರೆ ನಮಗೆ ಬಳಸೋಕ್ಕಾಗಲ್ಲ, ತಕ್ಕೊಳಕ್ಕೂ ಹಿಂಸೆ ಆಗುತ್ತೆ. ಹಾಗಾಗಿ ಒಂದು 6 ಅಡಿ, 5 ಅಡಿ 6 ಅಡಿ ಮಾಡ್ಕೊಬೋದು, ಇಲ್ಲ 4 ಅಡಿಯಿಂದಲೂ ಸಾಕಾಗುತ್ತೆ. ಇದು 15 × 8 ಅಳತೆ ಮಧ್ಯೆ ಬೈಫರ್ಗೇಷನ್ 4 ಅಡಿ ಮಾಡಿದ್ದೀನಿ. ನೀರು ಸಹ ಆ ರೀತಿ ಬಿಡೋ ಅವಶ್ಯಕತೆ ಇಲ್ಲ. ಈಗೇನೋ ಹೆಚ್ಚಾಯಿತು ಅಲ್ಲಿ ಬಿಟ್ಟಿದ್ದೀನಿ. ಸ್ಪ್ರಿಂಕ್ಲರ್ ಹಾಕೋದು ಒಳ್ಳೇದು. ತರಕಾರಿ ಸ್ಪ್ರಿಂಕ್ಲರ್ ಹಾಕ್ತೀವಲ್ಲ ಅದನ್ನಾರು ಹಾಕ್ಬೋದು. ಇಲ್ಲ ಒಂದ್ಸತಿ ಯಾವಾಗಲಾದ್ರು ತಂದು ಮಡಿಗೆ ನೀರು ಎರಚಂಗೆ ಎರಚಿದ್ರೆ ಸಾಕಾಯ್ತು.
ಹ್ಞೂ ಹ್ಞೂ
ಅದು ಯೂನಿಟು 2 ಅಡಿಕೆ ಸಾಲುಗಳ ಮಧ್ಯೆ ಮಾಡಿದ್ದೀನಿ.
ಹ್ಞೂ ಹ್ಞೂ
5 ಅಡಿ ಅಗಲ ಇದೆ, 5ರಿಂದ 6 ಅಡಿ ಅಗಲ ಇದೆ.
ಹ್ಞೂ ಓಕೆ.
ನಮ್ಮ ಅನುಕೂಲಕ್ಕೆ ತಕ್ಕನಾಗ ಉದ್ದ ನಾವು ಹೆಂಗಾದ್ರೂ ಮಾಡ್ಕೊಬೋದು.
ಹ್ಞೂ
ಇದು ನೋಡಿ, ಇದು ಹುಳು ಬಿಡೋ ಸ್ಟೇಜಲ್ಲಿ ಇದೆ.
ಹ್ಞೂ
ನಾವು ಈ ಹಂತದಲ್ಲಿದ್ದಾಗ ಎರೆಹುಳು ಬಿಡಬೇಕಾಗುತ್ತೆ.
ಹ್ಞೂ ಓಕೆ.
ಕೃಷಿ ತ್ಯಾಜ್ಯ ಆಗಿ ಕಳ್ತು ಕಳ್ತು ಈ ಸ್ಟೇಜಿಗೆ ಬಂದಾಗ ನಾವು ಎರೆಹುಳು ಬಿಡಬೇಕಾಗುತ್ತೆ.
ಹ್ಞೂ ಹ್ಞೂ
ನಾವು ಬಿಡಲಿಲ್ಲ, ಆ ಸ್ಟೇಜಿಗೆ ಬರ್ತಿದ್ದಂಗೆ ಅದಕ್ಕೆ ಫುಡ್ಡು ನನಗೆ ರೆಡಿ ಇದೆ, ತಿನ್ನೋಕೆ ಅವಶ್ಯಕತೆ ರೆಡಿ ಇದೆ ಅಂದರೆ ಅದೇ ಬರ್ತದೆ.
ಹಾಂ ಹಾಂ ಹಾಂ
ಆಮೇಲೆ ನೀವು ಹಸಿ ಸಗಣಿ ಹಾಕಿದಾಗ ನೀವು ಬೇಕು ನೀವು ಹುಡ್ಕೊಂಬಂದ್ಬಿಟ್ರು ಅದು ಇರೋಲ್ಲ, ಆ ಹೀಟ್ಗೆ ಅದು ಹೋಗ್ಬಿಡುತ್ತೆ.
ಹ್ಞೂ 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 ಅಂದರೆ ಮೀಥೇನ್ ಅಂಶ ಹೋಗಿರ್ಬೇಕು ಅದರಲ್ಲಿ.
ಹೋಗಿರ್ಬೇಕು.
ಹಾಂ.
ನಾವು ಅಡುಗೆ ಮಾಡಿದಾಗ ಬಿಸಿ ಅಡುಗೆ ಹೇಗೆ ಊಟ ಮಾಡೋಕ್ಕಾಗಲ್ವೋ, ಆರ್ದಾಗಲೇ ನಾವು ತಿನ್ನೋಕ್ಕೆ ಸಾಧ್ಯವಲ್ಲ.
ಹ್ಞೂ ಹ್ಞೂ
ಆ ರೀತಿ ಆರ್ದ ಮೇಲೆ ಅದು ಬಂದು ಬಳಸೋದು.
ಹ್ಞೂ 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 ಅಂದರೆ ಸಗಣಿಯಲ್ಲಿರೋ ಮೀಥೇನ್ ಅಂಶ ಹೋದ್ಮೇಲೆ ಎರೆಹುಳುಗಳು ಆಟೋಮೆಟಿಕ್ ಅವೇ ಹುಡ್ಕೊಂಬರ್ತವೆ.
ಅವೇ ಬರ್ತವೆ ಬರ್ತವೆ.
ಹ್ಞೂ. ಅಂದರೆ ಯಾವುದೇ
ನೀವು ಹುಳುಗಳು ಪಕ್ಕ ನೀವು ತಂದು ಹಸಿ ಸಗಣಿ ಹಾಕಿದ್ರು ಅವು ಮುಟ್ಟಲ್ಲ, ಕನಿಷ್ಠ ಒಂದು ತಿಂಗಳು ಮುಟ್ಟೋದೇ ಇಲ್ಲ ಅವು.
ಹಾಂ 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 ಮೀಥೇನ್ ಅಂಶ ಆರಿದ ಮೇಲೆ ಅವು ತಮ್ಮ ಕೆಲಸನ ಸ್ಟಾರ್ಟ್ ಮಾಡ್ತವೆ.
ಹೌದು, ಸ್ಟಾರ್ಟ್ ಮಾಡೋದು. ಇದು ನೋಡಿ, ಇದು ಫುಲ್ ರೆಡಿಯಾಗಿದೆ.
ಹ್ಞೂ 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 ಇದಕ್ಕೆ ಚೀಲಕ್ಕೆ ತುಂಬೋದು ನೀವು ಇದನ್ನು.
ಇದನ್ನ ಬ್ಯಾಗ್ ಮಾಡ್ಬೋದು, ತುಂಬೋದು, ಆ ಸ್ಟೇಜಲ್ಲಿ ಇದೆ.
ಓಕೆ.
ಆಮೇಲೆ ರೈತರು ಇನ್ನೊಂದು ಮಾಹಿತಿ ಇಟ್ಕೊಬೇಕು.
ಹೇಳಿ.
ಗೊಬ್ಬರ ಪೂರ್ತಿ ಸಸ್ಯಗಳಿಗೆ ಪರಿಪೂರ್ಣ ಆಹಾರ ಅಲ್ಲ, ಇದೇ ಆಹಾರ ಅಲ್ಲ.
ಹಾಂ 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 ಹಾಂ
ಗೊಬ್ಬರ ನಾವು ತಿನ್ನೋ ಆಹಾರದಲ್ಲಿ ತುಪ್ಪ ಇದ್ದಂಗೆ ಬೇರೆ ಬೇರೆ ವಸ್ತುಗಳು ಬೇಕಾದಕ್ಕೆ.
ಹಾಂ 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 ಹಾಂ
ಇದು ಯಾವ ಆಹಾರ ಅಂದರೆ ಜೀವಾಣುಗಳಿಗೆ ಆಹಾರ.
ಹಾಂ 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 ಭೂಮಿಯಲ್ಲಿರೋ ಜೀವಾಣುಗಳಿಗೆ ಇದು ಆಹಾರ.
ಅಲ್ಲಿ ಆಹಾರ ಜೀವಾಣುಗಳು ತಿಂದು ಸಸ್ಯಕ್ಕೆ ಬೇಕಾದ ರೀತಿ ಅಲ್ಲಿ ಮತ್ತೆ ಮತ್ತೆ ಅಲ್ಲಿ ಜೈವಿಕ ಕ್ರಿಯೆ ನಡೆಯುತ್ತೆ.
ಹ್ಞೂ
ಅಡಿಕೆ ಸಾಲುಗಳು ಮಧ್ಯೆ ಮಾಡಿದರೆ ಶೇಡ್ ಅವಶ್ಯಕತೆ ಇರೋದಿಲ್ಲ,
ಹ್ಞೂ, ಅದು ಯಾವುದೋ ನೆರಳು ಮಾಡೋ ಅವಶ್ಯಕತೆ ಇರಲ್ಲ.
ಇನ್ನೂ ಒಂದು ಬಳಸ್ತೀವಿ ಅಂದರೆ ಬೇಕಾದ್ರೆ ಇದಕ್ಕೆ ಹಬ್ಬು ತರಕಾರಿಗಳು ಬರ್ತವೆ, ಚಪ್ಪರ ತರಕಾರಿಗಳು, ಅದನ್ನು ಬಳಸಿದ್ರೆ ಅದೇ ನೆರಳು ಆಗುತ್ತೆ, ತರಕಾರಿನೂ ಆಗುತ್ತೆ ರೈತರಿಗೆ.
ಹಾಂ ಹಾಂ ಹಾಂ. ಓಕೆ. ರಾಮಫಲ ಇದು ಬೆನಿಫಿಟ್ಸ್ ಏನಾದರೂ ಗೊತ್ತಿದೆಯಾ?
ಇಲ್ಲ, ಗೊತ್ತಿಲ್ಲ.
ಹಾಂ
ಬಟ್ ಸೀತಾಫಲ ತುಂಬ ಟೇಸ್ಟ್ ಇರುತ್ತೆ, ಇದೊಂದು ಸ್ವೀಟ್ ಜಾಸ್ತಿ ಇರುತ್ತೆ.
ಹಾಂ ಹಾಂ.
ಹೆಚ್ಚಿನದಾಗಿ ಸೀತಾಫಲದಷ್ಟು ತಿನ್ನೋಕ್ಕಾಗಲ್ಲ.
ಓಕೆ.
ಲಕ್ಷ್ಮಣ ಫಲ ಹುಳಿ ಜಾಸ್ತಿ.
ಹ್ಞೂ,
ಮೂರು ಇದೆ ನನಗೆ.
ನಿಮ್ಮಲ್ಲಿ ಮೂರು ಇದೆಯಾ?
ಹಾಂ, ಲಕ್ಷ್ಮಣ ಫಲ, ಸೀತಾಫಲ, ರಾಮಫಲ ಮೂರು ಇದೆ.
ಹ್ಞೂ.
ಅದೊಂದಿದೆ.
ಇದು ರಾಮಫಲನಾ?
ಇದು ರಾಮಫಲ, ಇದು ಲಕ್ಷ್ಮಣ ಫಲ.
ಹಾಂ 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 ಹಾಂ. ಓಕೆ.
ಕಾಯಿ ಇದೆ ನೋಡಿ.
ನಾನು ನೋಡೇ ಇರಲಿಲ್ಲ ಲಕ್ಷ್ಮಣ ಫಲ ರಾಮಫಲ ನೋಡೇ ಇರಲಿಲ್ಲ.
ಅದು
ಓಕೆ, ಇದು ಲಕ್ಷ್ಮಣ ಫಲ, ಅದು ರಾಮಫಲ.
ಇದು ಲಕ್ಷ್ಮಣ ಫಲ. ನೀವು ಸೀತಾಫಲ ಎಲ್ಲರೂ ನೋಡಿರ್ತಾರೆ, ಎಲ್ಲರೂ ನೋಡಿರ್ತಾರೆ.
ಸೀತಾಫಲ ಮಾಮೂಲಿ ನೋಡಿರ್ತಾರೆ, ಎಲ್ಲ ಕಾಮನ್ ಇರುತ್ತೆ.
ಅದು ಸಸಿ
ಹ್ಞೂ
ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ. ಇದು ಹೊಸ್ದಾಗಿ ಮಾಡಿದ್ರೆ ಯೂನಿಟ್ ಇದು?
ಹೌದು, ಈ ಸರಿ ನಾನು ಮಾಡಿದೆ.
ಹ್ಞೂ
ಅದೇ ಇದು 24, 25 ಲಾಸ್ಟ್ ಇಯರ್ ಮಾಡಿದೆ.
ಹ್ಞೂ
ಇದು ತೆಂಗು ಅಭಿವೃದ್ಧಿ ಮಂಡಳಿಯಿಂದ ಒಂದು ಧನ ಸಹಾಯ ಪಡ್ಕೊಂಡು ಇದನ್ನು ಮಾಡಿದೆ.
ಹ್ಞೂ ಹ್ಞೂ
ಇದರ ಒಟ್ಟು ಪ್ರಾಜೆಕ್ಟ್ ಕಾಸ್ಟು 1 ಲಕ್ಷ.
ಹ್ಞೂ. ಹಾಂ.
ಅದು 50% ಸಹಾಯಧನ ಕೊಟ್ಟರು.
ಹ್ಞೂ
ಒಂದು 50,000 ಸಹಾಯಧನ ವಾಪಸ್ ಬಂತು 1 ಲಕ್ಷ ಪ್ರಾಜೆಕ್ಟ್ ಕಾಸ್ಟ್ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ
ಈ ಒಂದು 50,000ದಲ್ಲಿ ನನ್ನ ಬಂಡವಾಳದಲ್ಲಿ ಇದನ್ನು ಮಾಡಿದ್ದೀನಿ.
ಹ್ಞೂ
ಇದು ಖಾಲಿ ತೊಟ್ಟಿ, ಇದು
ಹ್ಞೂ. ಅಂದರೆ ನೀವು ಏನೂ ಹಾಕ್ದಲೇ ಇದ್ದಾಗ ಹಾಂ ಹಾಂ, ಒನ್ ಬೈ ಒನ್ ಮಾಡ್ಕೊತಾ ಇದ್ದೀರಾ.
ಮೆಟೀರಿಯಲ್ ಸ್ಟಾಕ್ ಮಾಡ್ತಾ ಇದ್ದೀನಿ.
ಎಷ್ಟಡಿ ಅಗಲ ಎಷ್ಟಡಿ ಉದ್ದ ಇದೆ ಡೈಮೆನ್ಷನ್ ಹೇಳಿ?
ಇದು 8 ಅಡಿ ಆಗಲ್ಲ, 30 ಅಡಿ ಉದ್ದ ಇದೆ.
ಹ್ಞೂ.
ಒಂದು 15 ಅಡಿಗೆ ಬೈಫರ್ಗೇಷನ್ ಮಾಡಿದ್ದೀನಿ, ಡಿವೈಡ್ ಮಾಡ್ಕೊಂಡಿದ್ದೀನಿ, ಎರಡು ಭಾಗ ಮಾಡ್ಕೊಂಡಿದ್ದೀನಿ.
ಟೋಟಲು ಹಾಂ, ಡಿವೈಡ್ ಮಾಡ್ಕೊಂಡಿದ್ದೀರಾ, ಎರಡು ಭಾಗ ಮಾಡ್ಕೊಂಡಿದ್ದೀರಾ.
ಇದು ಅದೇ ರೀತಿ ಇದೆ.
ಹ್ಞೂ
ಒಟ್ಟು 8 × 60 ಅಡಿ.
ಹ್ಞೂ.
ಇದು ನೆರಳಿಗೆ ಶೇಡ್ ನೆಟ್ ಹಾಕಿದ್ದೀನಿ.
ಹಾಂ, ಮೇಲ್ಗಡೆ ಶೇಡ್ ನೆಟ್ ಹಾಕಿದೆ.
ಇನ್ ಕೇಸ್ ನಾನು ಶೇಡ್ ನೆಟ್ ಹಾಕ್ಲೇ ಶೀಟು ಅಥವಾ ಹೆಂಚು ಹಾಕಿದರೆ ಇನ್ನೊಂದು 10,000 ರೂಪಾಯಿ, 60,000 ರೂಪಾಯಿ ಪ್ರಾಜೆಕ್ಟ್ ಸಬ್ಸಿಡಿ ಕೊಡ್ತಿದ್ರು.
ಹ್ಞೂ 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 ಹ್ಞೂ.
ನಾನು ರೂಫಿಂಗ್ಗೆ
ನೀವು ಇನ್ವೆಸ್ಟ್ ಮಾಡಿಲ್ಲ ಅದಕ್ಕೆ.
ಸೆಮಿ ಪರ್ಮನೆಂಟ್ ಮಾಡಿದ್ರಿಂದ 10,000 ಕಡಿಮೆ ಆಯಿತು.
ಹ್ಞೂ
ಪರ್ಮನೆಂಟ್ ನಾನು ರೂಫಿಂಗ್ ಮಾಡಿದರೆ 60,000 ಸಹಾಯಧನ ಕೊಡ್ತಿದ್ರು.
ಹ್ಞೂ. ಓಕೆ.
ನೋಡಿ, ಈ ಹುಳ ಬಿಟ್ಟಿದ್ದೀನಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದರೆಲ್ಲ ಹುಳುಗಳು ಇದ್ದಾವೆ. ಹಾಂ, ಇದೆ ನೋಡಿ. ಇದೆ ನೋಡಿ. ಈ ಸ್ಟೇಜಲ್ಲಿ ಬಿಡಬೇಕು.
ಹ್ಞೂ ಹ್ಞೂ ಇದೆ, ಅಲ್ಲೇ ಕ್ರಿಯೇಟ್ ಆಗಿದೆ ಹುಳುಗಳೆಲ್ಲ.
ಇದೆ ನೋಡಿ ಹುಳುಗಳು. ಇದೆ
ಅಂದರೆ ಗೊಬ್ಬರ ರೆಡಿ ಆಗ್ತಾ ಇದೆ ಇದರಲ್ಲಿ.
ಗೊಬ್ಬರ ರೆಡಿ ಆಗ್ತಾಯಿದೆ.
ಹಾಂ.
ಇನ್ನು ಸ್ವಲ್ಪ ದಿನ ಹೋದರೆ ಒಂದು 90% ಆಗ್ತು ಅಂತಿದ್ದಂಗೆ ನಾವೊಂದು ಟ್ರೈಕೋಡರ್ಮಾ, PSB, ಮೈಕ್ರೋರೈಸಾ ಏನೇನು ಜೀವಾಣುಗಳು ಗೊಬ್ಬರಗಳು ಸಿಗುತ್ತೆ ಅವನ್ನು ತಂದುಬಿಟ್ರೆ ಹಾಕಿದರೆ ಇಲ್ಲಿ ಮತ್ತೆ ಇನ್ನೊಂದು ಎರಡನೇ ಹಂತದ ಮೌಲ್ಯವರ್ಧನೆ ಇದರಲ್ಲೇ ಮಾಡ್ಕೊಬೋದು ನಾವು.
ಹ್ಞೂ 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 ಹ್ಞೂ
ತ್ಯಾಜ್ಯವನ್ನು ಎರೆಹುಳು ಒಂದು ಹಂತದಲ್ಲಿ ಜೈವಿಕ ಪರಿವರ್ತನೆ ಮಾಡಿರ್ತವೆ. ಇದಾದ ಮೇಲೆ ಮತ್ತೆ ನಾವು ಜೀವಾಣುಗಳನ್ನ ಇದಕ್ಕೆ ಬಿಟ್ಟರೆ ಅದೇ ಎರಡನೇ ಹಂತದ ಮೌಲ್ಯವರ್ಧನೆ ಇಲ್ಲೇ ಆಗುತ್ತೆ.
ಹ್ಞೂ
ಆಗ ಇದು ಗೊಬ್ಬರ ಗುಣಮಟ್ಟ ಜಾಸ್ತಿ ಆಗುತ್ತೆ. ನೋಡಿ, ನೀವು ಈ ರೀತಿ ನಾವೇನಾದ್ರು ತಳಕ್ಕೆ ಸಿಮೆಂಟ್ ಕಾಂಕ್ರೀಟ್ ಹಾಕಿ ಈ ರೀತಿ ನಾವೇನಾದ್ರು ಮಾಡ್ಕೊಂಡ್ರೆ ತೊಟ್ಟಿಯಲ್ಲಿ ಏನು ಹೆಚ್ಚುವರಿ ನೀರಾಗುತ್ತೆ ಬಂದು ಇಲ್ಲಿ ಸಂಗ್ರಹಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಅದನ್ನ ಲಿಕ್ವಿಡ್ ಮೋಡ್ನೇ ಮತ್ತೆ ಬಳಸ್ಕೊಬೋದು ನಾವು.
ಹ್ಞೂ ಹ್ಞೂ
ನೋಡಿ, ಇಲ್ಲೆಲ್ಲ ಸಂಗ್ರಹಣೆ ಮಾಡಿದ್ದೀನಿ.
ಇದು yarejala ಅಂತಾರೆ. ಓಕೆ, yarejala.
yarejala ಮಾಡ್ತಾರಲ್ಲ, ಅದನ್ನು ಬೇಕಾದ್ರೆ ನೀವು ನಾವು ತಳಕ್ಕೆ ಕಾಂಕ್ರೀಟ್ ಹಾಕಿ ನೀರನ್ನು ಹಿಂಗದಂತೆ ನೋಡ್ಕೊಂಡ್ರೆ ಎರೆಜಲವನ್ನು ಮಾಡ್ಬೋದು.
ಓಕೆ ಓಕೆ. ಹಾಂ. ಹ್ಞೂ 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 ಅಂದರೆ ಇದೆಲ್ಲ yarejala ಅಲ್ವರ?
ಹೌದು,
ಇದನ್ನೀಗ ಲಿಕ್ವಿಡ್ ಮೆನ್ಯೂರ್ ಆಗಿ ನೀವು ಸಸ್ಯ ಪೋಷಕಾಂಶವಾಗಿ ಯೂಸ್ ಮಾಡ್ಬೋದು.
ಬಳಸ್ತೀವಿ. ಹೌದು, ಬಳಸ್ತೀವಿ.
ಓಕೆ. ಅಂದರೆ ಇದು ಎಲ್ಲ ನಿಮ್ಮ ಬಳಕೆಗೆ ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ.
ಹೌದು, ಸ್ವಂತ ಬಳಕೆಗೆ ಮಾತ್ರ.
ಹಾಂ
ನಾನೇನು ಮಾರಾಟದ ಉದ್ದೇಶಕ್ಕೆ ಮಾಡಿಲ್ಲ.
ಹಾಂ.
ನನ್ನೊಂದು 4 ಎಕರೆ ಜಮೀನಿದೆ, ಇಲ್ಲೊಂದು 3 ಎಕರೆ ಇದೆ.
ಓಕೆ. ಹಾಂ.
ಈ 3 ಎಕರೆಯಲ್ಲಿ ಜಮೀನು ಸಿಗುವ ಕೃಷಿ ತ್ಯಾಜ್ಯವನ್ನೆಲ್ಲ ಇದರಲ್ಲಿ ಬಳಸ್ಕೊತಾ ಇದ್ದೀನಿ.
ಹ್ಞೂ. ಅಂದರೆ ಈ 4 ತೊಟ್ಟಿನಲ್ಲಿ ಬಂದಂತಹ ಲಿಕ್ವಿಡ್ಡು ಇಲ್ಲಿ ಶೇಖರಣೆ ಆಗುತ್ತೆ, ಈ ತೊಟ್ಟಿನಲ್ಲಿ ಶೇಖರಣೆ ಆಗುತ್ತೆ.
ಇಲ್ಲಿ ಹೌದು,
ಇದರಿಂದ ನೀವು ಈ ಡ್ರಮ್ಗಳಲ್ಲಿ ಅದನ್ನು ಸ್ಟೋರ್ ಮಾಡ್ಕೊತೀರ.
ಸ್ಟೋರ್ ಮಾಡ್ಕೊತೀವಿ, ಮಾಡ್ಬೋದು.
ಸ್ಟೋರ್ ಮಾಡ್ಕೊಂಡು ನಿಮಗೆ ಬೇಕಾದ ಕಡೆ ಅದನ್ನು.
ಇಲ್ಲ ಕೆಲವು ಟೈಮಿಗೆ ನಮಗೆ ಇದಕ್ಕೆ ನೀರು ಎಲ್ಲೂ ಸಿಗಲಿಲ್ಲ, 1-2 ದಿನ ಬೇಕು ಅಂದರೆ ಮತ್ತೆ ಇದನ್ನು ಹಾಕ್ತಿರ್ತೀವಿ.
ಹ್ಞೂ. ಮತ್ತು ಇದೇ ಲಿಕ್ವಿಡನ್ನು ಬೇಕಾದ್ರೆ ಇದ್ರ ಮೇಲೆ ಹಾಕ್ಬೋದು. ಅಂದರೆ ಕೃಷಿ ತ್ಯಾಜ್ಯನೆಲ್ಲ ಈಗ ತುಂಬಿ ರೆಡಿ ಮಾಡಿದ್ರೆ ಈ ತೊಟ್ಟಿನಲ್ಲಿ, ಆ ತೊಟ್ಟಿನಲ್ಲಿ ಆಲ್ರೆಡಿ ಈಗ ರೆಡಿ ಆಗಿದೆ, ಈ ತೊಟ್ಟಿನಲ್ಲಿ ಅರ್ಧ ಆಗಿದೆ.
ಹಾಕ್ತಾಯಿದ್ವಿ ಈಗ ಆಗಿದೆ, ಈಗ ಅದಾಗಲೇ ಆಗ್ತಾಯಿದೆ.
ಓಕೆ.
ಈ ಹಂತದಲ್ಲಿ ಹುಳ ಬಿಡಬೇಕಾಗುತ್ತೆ.
ಅಂದರೆ ಈ ಹಂತದಲ್ಲಿ ಈ ಒಂದು ಹಂತಕ್ಕೆ ಬಂದಾಗ ನೀವು ಹುಳಗಳನ್ನ ಬಿಡಬೇಕಾಗತ್ತೆ.
ಬಿಡಬೇಕಾಗುತ್ತೆ. ಅಕ್ಕಪಕ್ಕ ಮಾಡಿದರೆ ಹುಳ ಬಿಡೋ ಅವಶ್ಯಕತೆಯೇ ಇಲ್ಲ. ಅದಕ್ಕೆ ಪೂರಕ ವಾತಾವರಣ ಹಾಕ್ತಿದ್ದಂಗೆ ಅವೇ ಹುಡಿಕೊಂಡು ಹೋಗ್ತಾವೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ.
ನಿಮಗೆ ಇದರಿಂದ ಉಪಯೋಗ ಆಗಿದೆ
ಹೌದು, ಆಗಿದೆ.
ಅಂದರೆ ಸರ್ಕಾರ.
ಮೊದಲು ಅದೇ ಒಂದು 5 ವರ್ಷದ ಹಿಂದೆ ನಾನು ಮೊದಲು ಹೇಳಿನಲ್ಲ ಸ್ಟಾರ್ಟಿಂಗಲ್ಲೇ, 20 ವರ್ಷದಿಂದ ಒಂದು 6-7 ವರ್ಷ ತಿಪ್ಪೆಯಲ್ಲೇ ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅಡಿಕೆ ಸೊಸಿ ಮಧ್ಯೆ ಮಾಡಿದ್ನಲ್ಲ, ಅದು ಮಾಡೋದೇ ಒಂದು 12 ವರ್ಷ ಆಗಿದೆ.
ಹ್ಞೂ ಹ್ಞೂ
ಅದೊಂದು ವರ್ಷ ಆದಮೇಲೆ ಇನ್ನೊಂದು 5 ವರ್ಷ ಬಿಟ್ಕೊಂಡು ಅದನ್ನು ಮಾಡಿದೆ.
ಹ್ಞೂ
ಆ ಒಂದು 5 ವರ್ಷ ಬಿಟ್ಕೊಂಡು ಹೀಗೆ ಮಾಡಿದ್ದೀನಿ.
ಹ್ಞೂ
ಏನು ಹೀಗೆ ಅಂತ ಅಂತ ಮಾಡ್ಕೊಂಡು ಹೋಗ್ಬೋದು ರೈತರು. ಒಂದೇ ಸತಿ ಬಂಡವಾಳ ಹಾಕೋಕ್ಕಾಗಲಿಲ್ಲ ಅಂದರೆ ಮಾಡ್ಬೋದು ಅಂತ ನಾನು ಆದಮೇಲೆ ಇದು ಪೂರ್ತಿ ಮಾಡಕ್ಕೆ ಹೊರಟಿದ್ದು.
ಹ್ಞೂ ಹ್ಞೂ. ಅಂದರೆ ನೀವು ಅಲ್ಲಿ ಎಕ್ಸ್ಪೆರಿಮೆಂಟಲ್ ಆಗಿ ಟ್ರೈ ಮಾಡಿ ಅಲ್ಲಿ ಸಕ್ಸಸ್ ಆದಮೇಲೆ ನಾವು ಮಾಡ್ಬೋದು, ನಮಗಿಲ್ಲಿ ಆಗುತ್ತೆ, ಇದರಿಂದ ಉಪಯೋಗ ಆಗುತ್ತೆ ಅಂತ ಕಂಡ ಮೇಲೆ ಈ ಹೊಸ ಪ್ಲ್ಯಾಂಟನ್ನು ನೀವು ರೆಡಿ ಮಾಡ್ಕೊಂಡಿದ್ದೀರ.
ಹೌದು, ನಾವು ಮಾಡ್ಬೋದು, ನಾವು ಮಾಡ್ಕೊಬೋದು, ಏನು ಸಮಸ್ಯೆ ಆಗಲ್ಲ.
Okay okay sir.